ಈ ಬ್ರಿಟಿಷರು ಹಲವಾರು ವಿದ್ಯಾಸಂಸ್ಥೆಗಳನ್ನು ಬೇರೆ ಬೇರೆ ಭಾಗದಲ್ಲಿ ತೆರೀತಾರೆ. ಸಮತಟ್ಟಾಗಿರತಕ್ಕಂಥ ಜಾಗನ ಆಯ್ಕೆ ಮಾಡಿಕೊಂಡು ಅಲ್ಲಿ ಕ್ರಿಕೆಟ್ ಮೈದಾನ ಮಾಡ್ತಾರೆ. ಅದಕ್ಕೆ sports ಪೆವಿಲಿಯನ್ ಅಂತ ಕರೀತಾರೆ. ಈ ಟ್ರ್ಯಾಕ್ ಅಂಡ್ ಫೀಲ್ಡ್ ಸ್ಪೋರ್ಟ್ಸನ್ನು ಕೂಡ ನಡೆಸಬೇಕು ಅಂತ ಅಂದ್ಬಿಟ್ಟು ಆಲೋಚನೆ ಮಾಡಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅಲ್ಲಿ ನಡೀತಕ್ಕಂಥ ಕ್ರೀಡಾ ಚಟುವಟಿಕೆಗಳನ್ನು ನೋಡ್ತಾ ಇದ್ದೆ. ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಆಫ್ರಿಕಾ ಮೂಲದ ಒಬ್ಬರು ವಿದ್ಯಾರ್ಥಿ ಓ ಅಖಂಡೆ ಅಂತ ಅಂದ್ಬಿಟ್ಟು, ಈ ಸಾಮಾನ್ಯ ಜನರ ದೃಷ್ಟಿನಲ್ಲಿ ಅಥ್ಲೆಟಿಕ್ ಕ್ರೀಡೆ ಅಂದರೆ ಓಡೋದು, ನೆಗೆಯೋದು, ಎಸೆಯೋದು, ನಡಿಗೆ, ದೂರದ ಓಟ, ಮಜಲು ಓಟ ಇತ್ಯಾದಿ ಕ್ರೀಡೆಗಳು. ಆದರೆ ವಿಶ್ವ ದರ್ಜೆಯಲ್ಲಿ, ವಿಶ್ವ ಮಟ್ಟದಲ್ಲಿ ಅಥ್ಲೆಟಿಕ್ಸ್ ಅಂದರೆ ಬೇರೆಯಾಗಿರ್ತಕ್ಕಂಥ ಅರ್ಥವೇ ಇದೆ. ಅದೇನಪ್ಪ ಅಂದರೆ ಎಲ್ಲ ಸ್ಪರ್ಧಾತ್ಮಕ ಕ್ರೀಡೆಗಳು ಅಥ್ಲೆಟಿಕ್ಸ್ನಲ್ಲಿ ಸೇರ್ಕೊಂಡ್ಬಿಡ್ತವೆ. ಆದ್ದರಿಂದ ಈ ಓಡೋದು, ನೆಗೆಯೋದು, ಎಸೆಯೋದು ಇತ್ಯಾದಿ ಕ್ರೀಡೆಗಳಿಗೆ ಒಂದು ಮಾನ್ಯವಾಗಿರ್ತಕ್ಕಂಥ ಹೆಸರು ಬೇರೆಯೇ ಇದೆ. ಅದಕ್ಕೆ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ sports ಅಂತ ಕರೀತಾರೆ. ಈ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪೋರ್ಟ್ಸ್ನ ಉಗಮಕ್ಕೆ ಮತ್ತು ಬೆಳವಣಿಗೆಗೆ ಬಹಳವಾಗಿ ಕಾಣಿಕೆ ನೀಡಿದವರು ಅಂದರೆ ಗ್ರೀಸ್ ದೇಶದವರು. ಆ ಗ್ರೀಸ್ ದೇಶದ ಆ parampare, ಸಾವಿರಾರು ವರ್ಷಗಳ ಹಿಂದೆ ಇದ್ದ ಪರಂಪರೆಯನ್ನು ವಿಶ್ವದ ಇತರ ಭಾಗಗಳ ಜನರು ಕ್ರಮೇಣ ಗಮನಿಸಿ ಅದ್ರ ಬಗ್ಗೆ ಆಕರ್ಷಿತರಾದರು. ಅದರಲ್ಲಿ ಭಾಳ ಹೆಚ್ಚಿನ ಆಕರ್ಷಣೆಯನ್ನು ಪಡೆದವರು ಬ್ರಿಟಿಷರು. ಅವರು ಈ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪೋರ್ಟ್ಸನ್ನು ತಮ್ಮ ದೇಶದಲ್ಲೂ ಅಳವಡಿಸಿ ಯುವಕ ಯುವತಿಯರಿಗೆ ಅದರಲ್ಲಿ ಭಾಗವಹಿಸೋಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಎಲ್ಲ ಶಾಲಾ ಕಾಲೇಜುಗಳು ಇಂಗ್ಲೆಂಡ್ನಲ್ಲಿ ಇದ್ದಂಥವುಗಳಲ್ಲಿ ಬೇಕಾದಷ್ಟು ಸೌಲಭ್ಯಗಳನ್ನು ಅದಕ್ಕೋಸ್ಕರ ಕೊಟ್ಟು, ತರಬೇತಿಯನ್ನು ಕೊಟ್ಟು ಅದಕ್ಕೆ ಪ್ರಚಾರ ನೀಡ್ತಾರೆ. ಈ track and field sports Mysuru ಕ್ರೀಡಾ ಪರಂಪರೆಗೆ ಸೇರಿದ್ದು ಹೇಗೆ, ಬೆಳವಣಿಗೆ ಆಗಿದ್ದು ಹೇಗೆ ಅಂತಕ್ಕಂಥದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ವಿಚಾರವನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬ್ರಿಟಿಷ್ನವರು ಸಾವಿರದ ಆರುನೂರ ಎಂಟನೇ ಇಸ್ವಿನಲ್ಲಿ ವ್ಯಾಪಾರಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಭಾರತ ದೇಶದ ಸೂರತ್ಗೆ ಬರ್ತಾರೆ. ಬಂದುಬಿಟ್ಟು ಅವರು ವ್ಯಾಪಾರವನ್ನು ಪ್ರಾರಂಭ ಮಾಡೋಕ್ಕೆ ಹಲವಾರು ರಾಜರುಗಳ ಅನುಮತಿಯನ್ನು ಪಡೆದು ಅವರದೇ ಒಂದು ಕಂಪನಿಯನ್ನು ಸ್ಥಾಪನೆ ಮಾಡಿ ಅದರ ಮೂಲಕ ವ್ಯಾಪಾರ ವಾಣಿಜ್ಯ ಕೆಲಸಕ್ಕೆ ಮುಂದಾಗ್ತಾರೆ. ಅಂದಿನ ಕಾಲದಲ್ಲಿ ಈ ಭರತಖಂಡ ಇದೆಯಲ್ಲ, ಇದು ಬೇಕಾದಷ್ಟು ರಾಜ್ಯಗಳ ಒಂದು ಕೂಟ ಆಗಿತ್ತು. ಇವರಲ್ಲಿ ಸಾಮರಸ್ಯ ಅಥವಾ ಹೊಂದಾಣಿಕೆ ಅಂತಕ್ಕಂಥದ್ದು ಅಷ್ಟಾಗಿ ಕಾಣಲಿಲ್ಲ.
ಇದನ್ನು ಗಮನಿಸಿದ ಬ್ರಿಟಿಷ್ನವರು ಏನು ಮಾಡಿದ್ರು, ಇದರ ಲಾಭವನ್ನು ಪಡ್ಕೊಂಡು ಬರೀ ವಾಣಿಜ್ಯ ಮತ್ತು ವ್ಯಾಪಾರ ಅಲ್ಲ, ಈ ದೇಶಗಳ ಅಥವಾ ರಾಜ್ಯಗಳ ಆಡಳಿತದಲ್ಲೂ ಕೂಡ ಮೂಗು ತೂರಿಸಿ ಕ್ರಮೇಣ ಆ ರಾಜ್ಯಗಳನ್ನೆಲ್ಲ ತಮ್ಮ ಹಿಡಿತಕ್ಕೆ ತಗೊಳ್ತಕ್ಕಂಥ ಕೆಲಸದಲ್ಲಿ ತೊಡಗಿದ್ರು. ಒಂದು ಕಾಲದಲ್ಲಿ ಏನಾಯಿತು ಅಂತಂದರೆ, ಇಡೀ ಭಾರತ ಬ್ರಿಟಿಷರ ವಸಾಹತುವೇನೋ ಅನ್ನೋ ಹಾಗೆ ಆಗೋಯ್ತು. ಈ ಒಂದು ಕಾಲಘಟ್ಟದಲ್ಲಿ ಈ ಮೈಸೂರು ಸಂಸ್ಥಾನದ ರಾಜಮನೆತನದವರು ಕಾರಣಾಂತರದಿಂದ ಅನ್ಯರೊಬ್ಬರಿಗೆ ಆಡಳಿತವನ್ನು ನಡೆಸೋಕ್ಕೆ ಅವಕಾಶ ಮಾಡಿಕೊಡ್ತಾರೆ, ಕೇಳ್ಕೊಳ್ತಾರೆ. ಅವರು ಅದನ್ನು ಭಾಳ ಸಂತೋಷದಿಂದ ಸ್ವೀಕರಿಸ್ಬಿಟ್ಟು ಕ್ರಮೇಣ ತಾವೇ ರಾಜರಾಗೋಗ್ಬಿಡ್ತಾರೆ. ಈ ಮೈಸೂರು ಅರಸು ವಂಶದವರನ್ನು ಬದಿಗಿರಿಸ್ಬಿಡ್ತಾರೆ. ಆ ನಂತರ ಆತನ ಮಗ ಮತ್ತು ಪ್ರಬಲನಾಗಿ ಅವರೇನೆ ಸುಲ್ತಾನರು ಅಂತ ಅನ್ನಿಸ್ಕೊಂಡ್ಬಿಟ್ಟು ರಾಜ್ಯವನ್ನು ಆಳೋದ್ರ ಜೊತೆಗೆ ವಿಸ್ತಾರವನ್ನು ಕೂಡ ಮಾಡ್ಕೊಂಡು ಹೋಗ್ತಾರೆ. ಮೈಸೂರು ಅರಸರಿಗೆ ಮತ್ತೆ ರಾಜ್ಯವನ್ನು ಪರಿಪಾಲಿಸ್ತಕ್ಕಂಥ ಕೆಲಸ ಸಿಗೋದಿಲ್ಲ. ಇದರಿಂದ ಆತಂಕಿತರಾದ ಮೈಸೂರು ರಾಜವಂಶಸ್ಥರು ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದಾಗ ಆ ಸಮಯದಲ್ಲಿ ಬ್ರಿಟಿಷರು ಬಹಳ ಪ್ರವರ್ಧಮಾನಕ್ಕೆ ಬಂದಿದ್ದರು. ಅವರು ಎಲ್ಲ ರಾಜ್ಯಗಳನ್ನು ತಮ್ಮ ಹಿಡಿತಕ್ಕೆ ತಗೊಳ್ತಾ ಇರತಕ್ಕಂಥದ್ದನ್ನು ನೋಡಿದ ಇವರು ಅವರ ಸಹಾಯ ಕೋರಿದ್ರೆ ನಮಗೆ ಪರಿಹಾರ ಸಿಗಬಹುದು ಅಂತಕ್ಕಂಥ ದೃಷ್ಟಿಯಿಂದ ಆ ಬ್ರಿಟಿಷರಿಗೆ ಕೋರಿಕೆಯನ್ನು ಸಲ್ಲಿಸ್ತಾರೆ. ನೀವು ನಮಗೆ ಈ ರಾಜ್ಯನ ಬಿಡಿಸ್ಕೊಡಿ ಅಂದ್ಬಿಟ್ಟು ಹೇಳಿದ್ರು. ಅದನ್ನೇ ಕಾಯ್ತಾ ಇದ್ದಂಥ ಬ್ರಿಟಿಷರು ಏನು ಮಾಡಿದ್ರು, ಸುಲ್ತಾನರಿಂದ ರಾಜ್ಯದ ಆಡಳಿತವನ್ನು ಇವರಿಗೆ ವಹಿಸ್ಕೊಡೋಕ್ಕೆ ಪ್ರಯತ್ನಗಳು ಮಾಡಿದ್ರು. ಆದರೆ ಸುಮಾರು ದಿವಸ ಅವರು ಅದರಲ್ಲಿ ಸಫಲರಾಗಲಿಲ್ಲ. ಅದಕ್ಕೋಸ್ಕರ ಯುದ್ಧವನ್ನೇ ಮಾಡಬೇಕಾಯ್ತು. ಮೂರು ಯುದ್ಧಗಳಾದರೂ ಕೂಡ ಪೂರ್ಣವಾಗಿ ಈ ಮೈಸೂರು ಸಂಸ್ಥಾನ ಆ ರಾಜರ ವಶಕ್ಕೆ ಕೊಡೋಕ್ಕೆ ಆಗಲಿಲ್ಲ. ಕಡೆಗೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಈ ಸುಲ್ತಾನರನ್ನು ಯುದ್ಧದಲ್ಲಿ ಸೋಲಿಸಿದರು. ಆ ಯುದ್ಧದಲ್ಲಿ ಆ ಸುಲ್ತಾನ ಕೂಡ ಮೃತಪಟ್ಟ. ಆಮೇಲೆ ಆ ಯುದ್ಧಕ್ಕೆ ಕೈ ಜೋಡಿಸಿದ್ದಂಥ ಮರಾಠಿಯವರು, ಹೈದರಾಬಾದ್ನ ನಿಜಾಮರು, ಟ್ರವಾಂಕೂರ್ನ ಮಹಾರಾಜ ಮತ್ತು ಬ್ರಿಟಿಷರು ಇವರೆಲ್ಲರೂ ಈ ಸುಲ್ತಾನನ ಆಡಳಿತಕ್ಕೆ ಸೇರಿದಂಥ ಭೂಭಾಗಗಳನ್ನು ಹಂಚಿಕೊಂಡ್ರು. ಆಮೇಲೆ ಈ ಮೈಸೂರು ಸಂಸ್ಥಾನದ ಜವಾಬ್ದಾರಿಯನ್ನು ಈ ಯದುವಂಶದ ಅರಸರಿಗೆ ಕೊಡ್ತಾರೆ. ಆದರೆ ಆಡಳಿತದ ಹಲವಾರು ಕ್ಷೇತ್ರಗಳಲ್ಲಿ ಬ್ರಿಟಿಷರು ತಮ್ಮ ಹಿಡಿತವನ್ನು ಉಳಿಸ್ಕೊಳ್ತಾರೆ. ಹೀಗಾಗಿ ಹೆಸರಿಗೆ ಇವರು ರಾಜರಾಗಿದ್ದರೂ ಕೂಡ ಹೆಚ್ಚಿನ ಜವಾಬ್ದಾರಿಯನ್ನು ಆಡಳಿತದಲ್ಲಿ ವಹಿಸ್ಕೊಂಡಿದ್ದವರು ಬ್ರಿಟಿಷ್ನವರಾಗ್ತಾರೆ. ಈ ಸಂದರ್ಭದಲ್ಲಿ ಈ ಬ್ರಿಟಿಷರು ಹಲವಾರು ವಿದ್ಯಾಸಂಸ್ಥೆಗಳನ್ನು ಬೇರೆ ಬೇರೆ ಭಾಗದಲ್ಲಿ ತೆರೀತಾರೆ. ಇದರಲ್ಲಿ ಮೈಸೂರಿನ ಮಹಾರಾಜ ಕಾಲೇಜು ಪ್ರಮುಖವಾಗಿರ್ತಕ್ಕಂಥದ್ದು. ಇದನ್ನು ಸಾವಿರದ ಎಂಟುನೂರ ಮೂವತ್ತ್ಮೂರರಲ್ಲಿ ಮಹಾರಾಜ ಪಾಠಶಾಲೆ ಅಂತ ಪ್ರಾರಂಭ ಮಾಡಿದ್ದನ್ನು ಸಾವಿರದ ಎಂಟುನೂರ ಎಪ್ಪತ್ತ ಒಂಬತ್ತರಲ್ಲಿ ಮದ್ರಾಸ್ ಯೂನಿವರ್ಸಿಟಿಗೆ ಅಫಿಲಿಯೇಟ್ ಮಾಡಿಸ್ತಾರೆ. ಅದಾದಮೇಲೆ ಇಲ್ಲಿಯ ಜನಗಳ ಒತ್ತಾಯದ ಮೇರೆಗೆ ಅದನ್ನು ಪ್ರಥಮ ದರ್ಜೆ ಕಾಲೇಜಾಗಿ ಪರಿವರ್ತನೆ ಮಾಡ್ತಾರೆ. ಆಮೇಲೆ ಇಲ್ಲಿಯ ಜನಗಳ ಒತ್ತಾಯದ ಮೇರೆಗೆ ರಾಜರು ಏನು ಮಾಡ್ತಾರೆ, ಬ್ರಿಟಿಷ್ನವ್ರಿಗೆ ಕೋರ್ಕೊಂಡು ನಮ್ಮದೇ ವಿಶ್ವವಿದ್ಯಾನಿಲಯನ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರನ್ನ ಕೇಳ್ಕೊಳ್ತಾರೆ ಬ್ರಿಟಿಷರನ್ನ. ಅವರು ಸುಮಾರು ದಿವಸ ಎಳೆದಾಡಿ ಕಡೆಗೆ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿನಲ್ಲಿ ಮೈಸೂರಿನಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯವನ್ನು ಸ್ಥಾಪನೆ ಮಾಡೋಕ್ಕೆ ಅನುಮತಿ ಕೊಡ್ತಾರೆ. ವಿಶ್ವವಿದ್ಯಾನಿಲಯದ ಆಡಳಿತ ಈ ಮಹಾರಾಜ ಕಾಲೇಜಿನಲ್ಲಿ ಶುರುವಾಗ್ತದೆ. ಯಾಕೆಂದರೆ ಪ್ರತ್ಯೇಕವಾಗಿರತಕ್ಕಂಥ ಆಡಳಿತ ಕಟ್ಟಡ ಇರಲಿಲ್ಲ. ಆಡಳಿತ ಕಟ್ಟಡ ಇವಾಗ ಇರ್ತಕ್ಕಂಥದ್ದು ಕ್ರಾಫರ್ಡ್ ಹಾಲ್ ಅಂತ, ಅದನ್ನು ಪೂರೈಸಿದ್ದು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ. ಹೀಗೆ ಆ ಮಹಾರಾಜ ಕಾಲೇಜು ಸ್ಥಾಪನೆ ಆದಮೇಲೆ ಇಂಗ್ಲೆಂಡ್ನಲ್ಲಿ ಬ್ರಿಟಿಷರು ಅವರ ಶಾಲಾ ಕಾಲೇಜುಗಳಲ್ಲಿ ಹೇಗೆ ಹಲವಾರು ವಿಷಯಗಳಿಗೆ ಪ್ರಾಧಾನ್ಯತೆ ಕೊಟ್ಟಿದ್ರೋ ಹಾಗೆಯೇ ಇಲ್ಲೂ ಕೂಡ ಪ್ರಾಧಾನ್ಯತೆ ಕೊಡಬೇಕು ಅಂತ ಅಂದ್ಬಿಟ್ಟು ಮನಸ್ಸು ಮಾಡ್ತಾರೆ. ಅದರಲ್ಲಿ ಕ್ರೀಡೆ ಕೂಡ ಒಂದು ಪ್ರಧಾನವಾಗಿರ್ತಕ್ಕಂಥ ಚಟುವಟಿಕೆ ಆಗಿರ್ತದೆ. ಈ ಮಹಾರಾಜ ಕಾಲೇಜಿನ ಹಿಂಭಾಗದಲ್ಲಿ ಒಂದು ವಿಶಾಲವಾಗಿರ್ತಕ್ಕಂಥ ಜಾಗವನ್ನು ಅದಕ್ಕಾಗಿ ಮುಡುಪಿಡ್ತಾರೆ. ಬ್ರಿಟಿಷ್ನವರು ಬಹಳ ಅಪ್ಯಾಯಮಾನವಾಗಿ ಪ್ರೀತಿಸ್ತಾ ಇದ್ದಂಥ ಕ್ರೀಡೆ ಕ್ರಿಕೆಟ್ ಆಗಿದ್ದರಿಂದ ಒಂದು ಸಮತಟ್ಟಾಗಿರತಕ್ಕಂಥ ಜಾಗನ ಆಯ್ಕೆ ಮಾಡಿಕೊಂಡು ಅಲ್ಲಿ ಕ್ರಿಕೆಟ್ ಮೈದಾನ ಮಾಡ್ತಾರೆ. ಆ ಕ್ರಿಕೆಟ್ ಪಂದ್ಯಗಳನ್ನ ಆಡೋಕ್ಕೆ ಬರ್ತಕ್ಕಂಥ ತಂಡಗಳಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯ, ಸ್ಟೋರ್ ರೂಮು, ಡ್ರೆಸ್ಸಿಂಗ್ ರೂಮು ಮತ್ತು ಆಟನ ನೋಡೋಕ್ಕೆ ಒಂದು ವ್ಯವಸ್ಥೆ, ಇದನ್ನೆಲ್ಲ ಒಳಗೊಂಡಿರ್ತಕ್ಕಂಥ ಒಂದು ಬಂಗಲೆ ಪುಟ್ಟದು ಕಟ್ಟಿಸ್ತಾರೆ ಅಲ್ಲಿ. ಅದಕ್ಕೆ sports ಪೆವಿಲಿಯನ್ ಅಂತ ಕರೀತಾರೆ. ಮೊದಲಿಗೆ ಹೆಂಚಿಂದು ಸೂರಿತ್ತು. ಆ ನಂತರ ಹಲವಾರು ವರ್ಷಗಳಾದ ಮೇಲೆ ಆ ಹೆಂಚಿನ ಸೂರನ್ನು ತೆಗೆದು ಮಧ್ಯಭಾಗದಲ್ಲಿ ಆಸ್ಬೆಸ್ಟಾಸ್ ಶೀಟ್ ಹಾಕಿ, ಆಸ್ಬೆಸ್ಟಾಸ್ ಶೀಟ್ನ ಎರಡೂ ಬದಿಯಲ್ಲಿ ಗಾರೆಯ ತಾರಸಿಯನ್ನು ಮಾಡಿ ಹೊಸ ರೂಪನ ಕೊಟ್ಕೋತಾರೆ. ಅದನ್ನು ಇವತ್ತಿಗೂ ಕೂಡ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ದೈಹಿಕ ಶಿಕ್ಷಣ ವಿಭಾಗವನ್ನೇ ಅಲ್ಲಿಗೆ ಶಿಫ್ಟ್ ಮಾಡಿದರು ಮೈಸೂರು ಯೂನಿವರ್ಸಿಟಿ ಅಡ್ಮಿನಿಸ್ಟ್ರೇಷನು ಕ್ರಾಫರ್ಡ್ ಹಾಲ್ನಿಂದ. ಈ sports ಪೆವಿಲಿಯನ್ನ ಮುಂಭಾಗದಲ್ಲಿದ್ದಂಥ ಕ್ರಿಕೆಟ್ ಮೈದಾನ ಇದೆಯಲ್ಲ, ಆ ಕ್ರಿಕೆಟ್ ಮೈದಾನದಲ್ಲಿ ನಂತರ ಈ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪೋರ್ಟ್ಸನ್ನು ಕೂಡ ನಡೆಸಬೇಕು ಅಂತ ಅಂದ್ಬಿಟ್ಟು ಆಲೋಚನೆ ಮಾಡಿ ಅಲ್ಲಿ ಒಂದು ಟ್ರ್ಯಾಕ್ನ ರಚನೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪೋರ್ಟ್ಸ್ಗೆ ಉಪಯೋಗ ಮಾಡ್ಕೊಳ್ತಕ್ಕಂಥ ಆಟದ ಮೈದಾನ ಎರಡು ನೇರಗಳು ಮತ್ತು ಎರಡು ಅರ್ಧ ವೃತ್ತಗಳು ಇರೋ ಹಾಗೆ ಇರ್ತದೆ. ಆದರೆ ಇಲ್ಲಿ ಕ್ರಿಕೆಟ್ ಮೈದಾನದಲ್ಲಿ ಅದನ್ನು ಹಾಕೋಕ್ಕೆ ಪ್ರಯತ್ನ ಮಾಡಿದಾಗ ಎರಡು ನೇರ ಎರಡು ತಿರುವುಗಳನ್ನು ಹಾಕೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಒಂದು ವಿಶಿಷ್ಟವಾಗಿರ್ತಕ್ಕಂಥ ನಾಲ್ಕು ನೇರಗಳು ನಾಲ್ಕು ಕ್ವಾರ್ಟರ್ ಸರ್ಕಲ್ಸ್ ಇರೋ ಹಾಗೆ ಟ್ರ್ಯಾಕನ್ನು ಮಾಡಿ ಅಲ್ಲಿ ಈ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪೋರ್ಟ್ಸನ್ನು ನಡೆಸೋಕ್ಕೆ ಪ್ರಯತ್ನ ಮಾಡ್ತಾರೆ. ನಾನು ಮೈಸೂರಿಗೆ ಬಂದದ್ದು ಸುಮಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿನಲ್ಲಿ. ಆದರೆ ನಾನು ಆ sports ಪೆವಿಲಿಯನ್ ಕಡೆಗೆ ಹೋಗೋಕ್ಕೆ ಪ್ರಾರಂಭ ಮಾಡಿದ್ದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಎಸ್ ಎಸ್ ಎಲ್ ಸಿಗೆ ಬಂದಾಗ. ಅಲ್ಲಿ ಹೋಗಿ ನಾನು ಅಲ್ಲಿ ನಡೀತಕ್ಕಂಥ ಕ್ರೀಡಾ ಚಟುವಟಿಕೆಗಳನ್ನು ನೋಡ್ತಾ ಇದ್ದೆ. ಕ್ರಿಕೆಟ್ ತರಬೇತಿನೂ ಅಭ್ಯಾಸನೂ ಮಾಡ್ಕೋತಿದ್ರು. ಅದ್ರ ಜೊತೆಗೆ ಬೆಳಗ್ಗೆ ಮತ್ತು ಸಂಜೆ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪೋರ್ಟ್ಸ್ಗೆ ತರಬೇತಿನೂ ಕೊಡ್ತಾಯಿದ್ರು. ಮೈಸೂರಿನ ಹಲವಾರು ಶಿಕ್ಷಣ ಸಂಸ್ಥೆಗಳ ವಿದ್ಯಾರ್ಥಿಗಳು ಅಲ್ಲಿಗೆ ಬರೋರು. ಮಹಾರಾಜ ಕಾಲೇಜು, ಯುವರಾಜ ಕಾಲೇಜು, ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳು, ಮೆಡಿಕಲ್ ಕಾಲೇಜು, ಮಹಾರಾಣಿ ಕಾಲೇಜು ಇತ್ಯಾದಿ ಕೆಲವು ಶಾಲೆಗಳು ಅವರು ಕೂಡ ಮಕ್ಕಳನ್ನ ಅಲ್ಲಿ ಕಳಿಸ್ಕೊಡ್ತಾಯಿದ್ರು. ಆ ದೈಹಿಕ ಶಿಕ್ಷಣ ವಿಭಾಗದಲ್ಲಿ ಎಂ ನಾರಾಯಣಸ್ವಾಮಿ ಅಂತ ಅಂದ್ಬಿಟ್ಟು ಒಬ್ಬರು Physical ಡೈರೆಕ್ಟರ್ ಇದ್ದರು. ಅವರು ಈ ಅಥ್ಲೆಟಿಕ್ಸ್ ಅಥವಾ ಈ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ sports ಇದರಲ್ಲಿ ತರಬೇತಿಯನ್ನು ಎಲ್ಲರಿಗೂ ಕೊಡ್ತಾ ಇದ್ದದನ್ನು ನಾನು ನೋಡ್ತಾ ಇದ್ದೆ. ನಂತರ ನಾನು ಪದವಿಗೆ ಬಂದಾಗ ನೋಡಿದ್ದೇನೆಂದರೆ, ಮೈಸೂರಿನಲ್ಲಿ ಈ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ sports ಪ್ರವರ್ಧಮಾನಕ್ಕೆ ಬಂತು. ಆ ಸಂದರ್ಭದಲ್ಲಿ ಮತ್ತೊಬ್ಬರು ತರಬೇತಿ ಕೊಡ್ತಾಯಿದ್ರಂತೆ, ಅವ್ರನ್ನ ನಾನು ನೋಡಲಿಲ್ಲ. ಲಕ್ಷ್ಮಣರಾವ್ ಜಗತಾಪ್ ಅಂತಕ್ಕಂಥವರು karnataka ರಾಜ್ಯವನ್ನು, ಅಂದು ಮೈಸೂರು ರಾಜ್ಯ, ಮೈಸೂರು ರಾಜ್ಯವನ್ನು ರಾಷ್ಟ್ರಮಟ್ಟದಲ್ಲಿ ದೂರದ ಓಟದ ಸ್ಪರ್ಧೆಗಳಲ್ಲಿ ಪ್ರತಿನಿಧಿಸ್ತಾ ಇದ್ರು ಅಂತ ಅಂದ್ಬಿಟ್ಟು ಕೇಳಿದ್ದೀನಿ. ಅವರು ಸ್ಪರ್ಧಾತ್ಮಕ ಅವಧಿ ಮುಗಿದ ಮೇಲೆ ಬೇರೆ ದೂರದ ಓಟದಲ್ಲಿ ಆಸಕ್ತಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯುವಕ ಯುವತಿಯರಿಗೆ ತರಬೇತಿಯನ್ನು ಕೊಡ್ತಾಯಿದ್ರು ಅಂತ ಅಂದ್ಬಿಟ್ಟು ಕೇಳಿದ್ದೀನಿ. ಅದು ಬಿಟ್ಟರೆ ಎಂ ನಾರಾಯಣ ಸ್ವಾಮಿಯವರೇ ಹೆಚ್ಚಿನ ಜವಾಬ್ದಾರಿಯನ್ನು ಅಲ್ಲಿ ಹೊತ್ಕೊಂಡಿದ್ದರು. ಇದಾದ ನಂತರ ಕ್ರೀಡಾ ಚಟುವಟಿಕೆಗಳನ್ನು ಗಮನಿಸಿದಾಗ ಅಂದಿನ ಕಾಲದಲ್ಲಿ ಒಬ್ಬರು ಕೃಷ್ಣ ಸಿಂಗ್ ಅಂತ ಅಂದ್ಬಿಟ್ಟು ಸದರ್ನ್ ರೈಲ್ವೇದಲ್ಲಿ ಉದ್ಯೋಗಿಯಾಗಿದ್ದವರು. ಅವರು ತರಬೇತಿಯನ್ನು ಮಾಡಿಕೊಂಡು ಈ ನೂರು ಮೀಟ್ರ್ ಓಟದಲ್ಲಿ ಅವರು ಪ್ರಶಸ್ತಿಯನ್ನು ಗಳಿಸ್ತಾಯಿದ್ರು ರಾಜ್ಯ ಮಟ್ಟದಲ್ಲಿ ಕೂಡ. ಆಮೇಲೆ ಅದೇ ಕಾಲದಲ್ಲಿ ಇನ್ನೊಬ್ಬರು ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಆಫ್ರಿಕಾ ಮೂಲದ ಒಬ್ಬರು ವಿದ್ಯಾರ್ಥಿ ಓ ಅಖಂಡೆ ಅಂತ ಅಂದ್ಬಿಟ್ಟು ಅವರು ಕೂಡ ಒಳ್ಳೆಯ ವೇಗದ ಓಟಗಾರ, ಫುಟ್ಬಾಲ್ ಆಡ್ತಿದ್ದರು. ಅಥ್ಲೆಟಿಕ್ಸ್ನಲ್ಲಿ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪೋರ್ಟ್ಸ್ನಲ್ಲಿ ಕೂಡ ಅವರು ಭಾಗವಹಿಸಿದ್ದಾರೆ. ಅವರು ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯವನ್ನು ಕೂಡ ಪ್ರತಿನಿಧಿಸಿದರು ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ sports ಮತ್ತು ಫುಟ್ಬಾಲ್ ಎರಡರಲ್ಲೂ ಕೂಡ. ಅಂದಿನ ಕಾಲಕ್ಕೆ ಅವರು ಅತ್ಯುತ್ತಮವಾಗಿರ್ತಕ್ಕಂಥ ಕ್ರೀಡಾಪಟುಗಳು ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪೋರ್ಟ್ಸ್ನಲ್ಲಿ. ಇದಾದ ಮೇಲೆ ನಾನು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿವರೆಗೂ ವಿದ್ಯಾಭ್ಯಾಸ ಮತ್ತು ಉದ್ಯೋಗಕ್ಕೋಸ್ಕರ ಹೊರಗಡೆ ಹೋಗಿ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿನಲ್ಲಿ ಮೈಸೂರಿಗೆ ವಾಪಸ್ ಬಂದೆ. ಮೈಸೂರಿನಲ್ಲಿ ದೈಹಿಕ ಶಿಕ್ಷಣ ಕೋರ್ಸನ್ನು ಶುರು ಮಾಡಿದ್ರು. ಆವಾಗ ನನ್ನನ್ನು ಅಧ್ಯಾಪಕನನ್ನಾಗಿ ನೇಮಕ ಮಾಡಿಕೊಂಡಿದ್ರಿಂದ ಅಲ್ಲಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿದೆ. ಆದರೆ ನಾನು ಒಬ್ಬನೇ ಅಧ್ಯಾಪಕ ನೇಮಕ ಆಗಿದ್ದು, ಉಳಿದವರೆಲ್ಲ ಈ ಪಾರ್ಟ್ ಟೈಮ್ ಟೀಚರ್ಸು ಅಥವಾ ಬೇರೆ ಕೋಚಸ್ಸು. ಆ ಕೋಚಸ್ ಏನು ಮಾಡೋರು, ಬೇರೆ ಅವರವರ ಚಟುವಟಿಕೆಯನ್ನು ಒಂದು ಹದಿನೈದು ದಿವಸನೋ ಇಪ್ಪತ್ತು ದಿವಸನೋ ಹೇಳ್ಕೊಟ್ಟು ಹೋಗೋರು. ಹೆಚ್ಚಿನ ಜವಾಬ್ದಾರಿಯನ್ನು ನಾನೇ ಹೊರಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ಒಂದು ದಿವಸ ನಾನು ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪೋರ್ಟ್ಸನ್ನು ತಗೊಂಡು ಹುಡುಗರಿಗೆ ಪಾಠ ಮಾಡ್ತಾಯಿದ್ದೆ. ಆ ಸಂದರ್ಭದಲ್ಲಿ ಯಾರೋ ನನ್ನ ಕ್ಲಾಸ್ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಬೆನ್ನ ಮೇಲೆ ಕೈ ಇಟ್ಟಂಗಾಯಿತು. ಯಾರಂತ ತಿರುಗಿ ನೋಡಿದ್ರೆ we are ಬೀಡು ಅಂತ ಅಂದ್ಬಿಟ್ಟು ಅವರು ಒಂದೆರಡು ವರ್ಷಕ್ಕೆ ಹಿಂದೆ ಕೇಂದ್ರ ಸರ್ಕಾರದ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಅತ್ಯುತ್ತಮವಾಗಿರ್ತಕ್ಕಂಥ ಅಥ್ಲೆಟಿಕ್ ಕೋಚ್ ಅವರು. ಅವರು ನನಗೆ ಮಧುರೈ ಯೂನಿವರ್ಸಿಟಿದಲ್ಲಿ ನಾನು ಪಿ ಜಿ ಮಾಡುವಾಗ ಅವರು ಯು ಜಿದಲ್ಲಿ ಓದ್ತಾಯಿದ್ರು. ಈಗ ಅಲ್ಲಿ ಪರಿಚಯ ಆಗಿತ್ತು. ಯಾಕೆಂದರೆ ಅವರು ಸ್ವಲ್ಪ ಕನ್ನಡ ಮೂಲದವರು, ದಕ್ಷಿಣ ಕನ್ನಡದವರು. ಆದರೆ ಅವರ ಹಿರಿಯರು ಕೊಯಮತ್ತೂರಿನಲ್ಲಿ ಹೋಗಿ ನೆಲೆಸಿದ್ರಿಂದ ಅವರೆಲ್ಲ ಅಲ್ಲೇ ಹುಟ್ಟಿ ಬೆಳೆದು ಬಂದವರು. ಆದರೆ ಸ್ವಲ್ಪ ಸ್ವಲ್ಪ ಕನ್ನಡ ಕೂಡ ಬರ್ತಾಯಿತ್ತು. ಹೀಗಾಗಿ ನಾನು ಪಿ ಜಿ ಮಾಡುವಾಗ ಕನ್ನಡದವರು ಅಂತ ತಿಳ್ಕೊಂಡು ಅವ್ರ ಜೊತೆಯಲ್ಲಿ ಸ್ವಲ್ಪ ಸಂಪರ್ಕ ಇಟ್ಕೊಂಡಿದ್ದೆ. ಅವರು ಇಲ್ಲಿಗೆ ಬಂದರು. ನಾನು ಇದೇನು ಆಶ್ಚರ್ಯ, ನೀವು ಹೇಗೆ ಇಲ್ಲಿ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಕೇಂದ್ರ ಸರ್ಕಾರದವರು ನೆಹರು ಯುವ ಕೇಂದ್ರ ಅಂತ ಅಂದ್ಬಿಟ್ಟು ಒಂದು ಕೇಂದ್ರವನ್ನು ಮೈಸೂರಿನಲ್ಲಿ ತೆಗೆದಿದ್ದಾರೆ. ಅಲ್ಲಿಗೆ ನನ್ನನ್ನು ಅಥ್ಲೆಟಿಕ್ ಕೋಚ್ ಆಗಿ ಕಳಿಸ್ಕೊಟ್ಟಿದ್ದಾರೆ. ನಾನು ನಮ್ಮ ಕೋಆರ್ಡಿನೇಟ್ರನ್ನ ಕೇಳಿದಾಗ ನಾನು ಯಾವ ತಾಲೂಕು ಹೆಡ್ ಕ್ವಾರ್ಟರ್ನಲ್ಲಿ ಹೋಗಬೇಕು, ಕೆಲಸ ಮಾಡಬೇಕು, ಅಲ್ಲಿ ಟ್ರ್ಯಾಕ್ ಇದೆಯಾ, ಜನ ಇದ್ದಾರಾ ಅಂತ ಅಂದ್ಬಿಟ್ಟು ಎಲ್ಲ ಕೇಳಿದಾಗ, ಈಗ ಸದ್ಯಕ್ಕೆ ಅದೆಲ್ಲ ಏನೂ ಸಿಗೋದಿಲ್ಲ, ನೀವು ಮೈಸೂರು ಯೂನಿವರ್ಸಿಟಿ ಸ್ಪೋರ್ಟ್ಸ್ ಪೆವಿಲಿಯನ್ನಲ್ಲಿ ಹೋಗಿ ಅಲ್ಲಿ ಯಾರನ್ನಾದರೂ ಪರಿಚಯ ಮಾಡಿಕೊಂಡು ಅಲ್ಲಿ ಮಕ್ಕಳು ಸಿಕ್ಕಿದ್ರೆ ಅವ್ರಿಗೆ ತರಬೇತಿ ಕೊಡಿ ಅಂತ ಹೇಳಿದರು ಅಂತಂದರು. ಸರಿ, ಒಳ್ಳೆಯದೇ ಆಯಿತು ಅಂತಂದ್ಬಿಟ್ಟು ಅವ್ರಿಗೆ ಅವ್ರನ್ನ ನಮ್ಮ ನಿರ್ದೇಶಕರ ಹತ್ರ ಕರ್ಕೊಂಡೋಗಿ ಪರಿಚಯ ಮಾಡಿ, ನನ್ನ ಹೊರೆ ಸ್ವಲ್ಪ ಇತ್ತಲ್ಲ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್, ಅದನ್ನು ಅವರಿಗೆ ಹಂಚಿ, ಆಮೇಲೆ ಕೆಲವು physical education ಟೀಚರ್ಸನ್ನು ಮತ್ತು ಕಾಲೇಜ್ ಡೈರೆಕ್ಟರ್ಸನ್ನ ಅವ್ರಿಗೆ ಪರಿಚಯ ಮಾಡಿಕೊಟ್ಟು, ಖೋ ಖೋ ಆಟಗಾರರು ಕೆಲವರನ್ನ ಅಥ್ಲೆಟಿಕ್ಸ್ ಟ್ರೈನಿಂಗ್ಗೆ ಕಳಿಸ್ಕೊಡಿ ಅಂತ ಅಂದ್ಬಿಟ್ಟು ಹೇಳಿದೆ. ಹಾಗಾಗಿ ಕೆಲವು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರ ಅಡಿಯಲ್ಲಿ ಅಥ್ಲೆಟಿಕ್ಸ್ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಟ್ರೈನಿಂಗ್ಗೆ ಪ್ರಾರಂಭಿಸಿದರು. ಆದರೆ ಆ ಟ್ರೈನಿಂಗು ಕಠಿಣವಾಗಿತ್ತು. ಅದನ್ನು ಸ್ವೀಕರಿಸಿದಂಥ ಸುಮಾರು ಜನ ಪ್ರವರ್ಧಮಾನಕ್ಕೆ ಬಂದರು. ಬೇಕಾದಷ್ಟು ಜನ ರಾಜ್ಯದಿಂದ ರಾಷ್ಟ್ರಮಟ್ಟದ ಸ್ಪರ್ಧೆಗಳಿಗೆಲ್ಲ ಹೋದರು ಮತ್ತು ಉದ್ಯೋಗಗಳನ್ನು ಗಿಟ್ಟಿಸ್ಕೊಂಡು ಸುಖವಾಗಿದ್ದರು ಮತ್ತು ಇದ್ದಾರೆ ಇವಾಗಲೂ ಕೂಡ. ಅವರಲ್ಲಿ ಹೆಸರು ಹೇಳ್ಬೋದಾಗಿರ್ತಕ್ಕಂಥ ಕೆಲವರಿದ್ದಾರೆ. ಅವರು ನಮ್ಮ ಖೋ ಖೋ ಆಡ್ತಾ ಇದ್ದಂಥ ರೀತ್ ದೇವಯ್ಯ ಅಂತ ಅಂದ್ಬಿಟ್ಟು ಹೆಣ್ಮಗಳು ಈಗ ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿದ್ದಾರೆ. ಅಬ್ರಹಾಂ ಅಂತಕ್ಕಂಥವ್ರನ್ನ ಮದುವೆ ಆಗಿಬಿಟ್ಟು ಈಗ ರೀತ್ ಅಬ್ರಹಾಂ ಆಗಿದ್ದಾರೆ. ಅವರು ರಾಷ್ಟ್ರಮಟ್ಟದ ಸ್ಪರ್ಧೆನಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಸ್ಪರ್ಧೆನಲ್ಲೂ ಕೂಡ ಭಾಗವಹಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಏಷ್ಯನ್ ಗೇಮ್ಸ್ನಲ್ಲಿ ಭಾಗವಹಿಸಿದ್ರು ಅವರು. ಹಾಗೆ ಸೋಮಶೇಖರ್, ಎಸ್ ಸೋಮಶೇಖರ್ ಅಂತ ಅವರು ಖೋ ಖೋ ಆಡ್ತಿದ್ದವರು. ಅವರು ಖೋ ಖೋಯಿಂದ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪೋರ್ಟ್ಸ್ಗೆ ಬಂದು ಅವರು ಇಂಡಿಯಾನ ರೆಪ್ರೆಸೆಂಟ್ ಮಾಡಿ ಒಳ್ಳೆಯ ಹೆಸರು ಮಾಡಿದ್ದಾರೆ, ಒಳ್ಳೆಯ ವೇಗದ ಓಟಗಾರ ಅಂತ. ಇದಲ್ಲದೆ ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಸೀತಾರಾಮ್ ಅಂತಕ್ಕಂಥ ಒಬ್ಬರು ದೂರದ ಓಟಗಾರರಿದ್ದರು. ಅವರು ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿನಲ್ಲಿ ನ್ಯೂ ಡೆಲ್ಲಿದಲ್ಲಿ ನಡೆದ ಏಷ್ಯನ್ ಗೇಮ್ಸ್ನಲ್ಲಿ ಮ್ಯಾರಥಾನ್ ಓಟದ ವಿಭಾಗದಲ್ಲಿ ಕಂಚಿನ ಪದಕವನ್ನು ಮೈಸೂರಿಗೆ ಗೆದ್ದು ತಂದು ಕೊಟ್ಟರು. ಹೀಗೆ ಇಲ್ಲಿ ಬೇಕಾದಷ್ಟು ಜನ ಅಥ್ಲೀಟ್ ಅಥ್ಲೀಟ್ಗಳು ತರಬೇತಿ ಹೊಂದ್ತಾ ಇದ್ದರೆ, ಈ ಆರ್ಗನೈಸೇಷನ್ ಮಟ್ಟದಲ್ಲಿ, ಸಂಘಟನೆಯ ಮಟ್ಟದಲ್ಲಿ ಅಂದಿನ ಕಾಲಕ್ಕೆ ಬೆಂಗಳೂರಿನಲ್ಲಿ ಸಿ ಪಿ ಎಮ್ ಕ್ಲಬ್ ಅಂತ ಒಂದು athletic club, track and field club ಇತ್ತು. ಸಿ ಪ್ರಸನ್ನಕುಮಾರ್ ಮೆಮೋರಿಯಲ್ ಕ್ಲಬ್ ಅಂತ ಅಂದ್ಬಿಟ್ಟು ಅದರ ಒಂದು ಶಾಖೆ ಮೈಸೂರಿನಲ್ಲಿ. ಇಲ್ಲಿ ಸುಮಾರು ಜನ ಅಥ್ಲೀಟ್ಗಳು ಅದರ ಸದಸ್ಯರಾಗಿ ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ದರು.
ಒಳ್ಳೊಳ್ಳೆ ಅಥ್ಲೆಟ್ಸ್ ಎಲ್ಲ ಸೇರಿಕೊಂಡಿದ್ದರು ಅಲ್ಲಿ. ಇದು ಆದ ಕೆಲವು ವರ್ಷದಲ್ಲಿ ಡೆಕ್ಕನ್ ಹೆರಾಲ್ಡ್ ಮತ್ತು ಪ್ರಜಾವಾಣಿ ಪತ್ರಿಕೆಯ ಒಡೆಯರಾದಂಥ ಕೆ ಎ ನೆಟ್ಕಲ್ಲಪ್ಪನವರು ಅವರೇ ಒಂದು ಕ್ಲಬ್ಬನ್ನು ತೆಗೆದರು. ಅದು ಡೆಕ್ಕನ್ ಅಥ್ಲೆಟಿಕ್ ಕ್ಲಬ್ ಅಂತ. ಇದು ಹೊಸದಾಗಿ ಶುರುವಾದ ಕ್ಲಬ್ ಆಯಿತು. ಬಹಳ ಜನ ಅಥ್ಲೆಟ್ಗಳು ಆ ಕ್ಲಬ್ನ ಸದಸ್ಯರಾದರು. ಒಳ್ಳೆಯ ಪ್ರವರ್ಧಮಾನಕ್ಕೆ ಬಂತು ಆ ಕ್ಲಬ್ಬು. ಯಾವಾಗ ಈ ಕ್ಲಬ್ಬು ಪ್ರವರ್ಧಮಾನಕ್ಕೆ ಬಂತು, ಸಿ ಪಿ ಎಮ್ ಕ್ಲಬ್ಬು ಸ್ವಲ್ಪ ಅವನತಿ ಹೊಂದಂಗೆ ಕಾಣಿಸ್ತು. ಕ್ರಮೇಣ ಸಿ ಪಿ ಎಮ್ ಕ್ಲಬ್ಬು ಮುಚ್ಚೆ ಹೋಗ್ಬಿಡ್ತು. ಆ ಸಿ ಪಿ ಎಮ್ನವರು ರಾಜ್ಯ ಮಟ್ಟದಲ್ಲಿ ಮತ್ತು ಇಲ್ಲಿ ಮೈಸೂರಿನಲ್ಲಿ ಬೇಕಾದಷ್ಟು ಮೀಟ್ಗಳನ್ನ ಕಂಡಕ್ಟ್ ಮಾಡಿದರು. ಹಿಂದೆ ಕ್ವಾಡ್ರ್ಯಾಂಗ್ಯುಲರ್ ಮೀಟ್ ಅಂತ ಅಂದ್ಬಿಟ್ಟು ಈ ಆಂಧ್ರ ಪ್ರದೇಶ್, karnataka, ತಮಿಳುನಾಡು, ಕೇರಳ ಈ ನಾಲ್ಕು ರಾಜ್ಯಗಳ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪರ್ಧೆ ಇಲ್ಲಿ ಮೈಸೂರಿನಲ್ಲಿ ನಡೆದಿದ್ದನ್ನು ನಾನು ನೋಡಿದ್ದೀನಿ. ಇದ್ರ ಜೊತೆಗೆ ಈ ಶ್ರೀಲಂಕಾದ ತಂಡವನ್ನು ಕೂಡ ಆಹ್ವಾನ ಮಾಡಿ ಅವರು ಕೂಡ ಈ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪರ್ಧೆಯಲ್ಲಿ ಭಾಗವಹಿಸೋಕೆ ಅವಕಾಶ ಮಾಡಿದರು. ಅಷ್ಟು ಚೆನ್ನಾಗಿದ್ದದ್ದು ಸಿ ಪಿ ಎಮ್ ಕ್ಲಬ್ಬು ಕ್ರಮೇಣ ಮಾಸಿ ಹೋಯ್ತದು. ಅದಾದ ನಂತರ ಡೆಕ್ಕನ್ ಅಥ್ಲೆಟಿಕ್ ಕ್ಲಬ್ಗೆ ಪ್ರತಿಸ್ಪರ್ಧೆ ಇಲ್ದಂಗೆ ಆಯಿತು. ಅದು ಸ್ವಲ್ಪ ದಿವಸ ಚೆನ್ನಾಗಿ ನಡೀತು. ಇದಾದಮೇಲೆ ಏನಾಯಿತು, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ sports ಕೇಂದ್ರ ಸರ್ಕಾರದ್ದು, ಇದರಲ್ಲಿ karnataka ದ ಒಬ್ಬರು ಸಿ ಎಂ ಮುತ್ತಯ್ಯ ಅಂತ ಅಂದ್ಬಿಟ್ಟು ಒಬ್ಬರು ಅಥ್ಲೆಟ್ ಇದ್ದರು. ಅವರು ಅಂದಿಗೆ ಎರಡು ಪಾಲಾಗಿದ್ದಂಥ ಜರ್ಮನಿ, ಎಫ್ ಆರ್ ಜಿ ಮತ್ತು ಜಿ ಡಿ ಆರ್ ಅಂತ ಹಾಗಿದ್ದ ಜರ್ಮನಿಯಲ್ಲಿ ಜಿ ಡಿ ಆರ್ನಲ್ಲಿ ಹೋಗಿ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪೋರ್ಟ್ಸ್ನಲ್ಲಿ ವಿಶೇಷವಾಗಿರತಕ್ಕಂಥ ತರಬೇತಿಯನ್ನು ಪಡ್ಕೊಂಡು ಬಂದು ಈ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಸ್ಪೋರ್ಟ್ಸ್ನಲ್ಲಿ track and field sports coach ಆಗಿದ್ದರು. ಈ we are ಬೀಡು ಅವರು ಅವರ ಶಿಷ್ಯರು. ಈ ಮುತ್ತಯ್ಯನವರು ಈ ಭಾರತ ಮತ್ತು ಜಿ ಡಿ ಆರ್ ಇವೆರಡು ದೇಶಗಳ ಜೊತೆಯಲ್ಲಿ ಒಳ್ಳೆಯ ಸಂಬಂಧ ಬೆಳೆಸಿದ್ರೆ ನಮ್ಮ ದೇಶದ ಸ್ಪರ್ಧಾಳುಗಳನ್ನು ಅಲ್ಲಿಗೆ ಕಳಿಸಿ ತರಬೇತಿ ಕೊಡಿಸಿ ತರಬೇತುದಾರಗಳನ್ನ ಇಲ್ಲಿ ನೇಮಕ ಮಾಡ್ಕೋಬೋದು ಅನ್ನತಕ್ಕಂಥ ಒಂದು ದೂರದ ಉದ್ದೇಶದಿಂದ ಒಂದು ಕ್ಲಬ್ಬನ್ನು ಪ್ರಾರಂಭಿಸಿದರು. ಅದಕ್ಕೆ ಕರೆದು Indo G D R club ಅಂತ, Indo G D R club. ಅದನ್ನು ಬಿಡು ಅವ್ರಿಗೆ ಹೇಳಿ ಮೈಸೂರಿನಲ್ಲಿ, ನೀವು ಮೈಸೂರಿನಲ್ಲೂ ಕೂಡ ಇಂಡೋ ಜಿ ಡಿ ಆರ್ ಕ್ಲಬ್ಬನ್ನು ಪ್ರಾರಂಭ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಮೈಸೂರಿನಲ್ಲಿ Indo G D R club ಪ್ರಾರಂಭ ಆಯಿತು. ಹಾಗೆ ಡೆಕ್ಕನ್ ಅಥ್ಲೆಟಿಕ್ ಕ್ಲಬ್ಬು ಯಾಕೋ ಮಂಕಾಯಿತು. ಆಮೇಲೆ ಕ್ರಮೇಣ ಡೆಕ್ಕನ್ ಅಥ್ಲೆಟಿಕ್ ಕ್ಲಬ್ ಕ್ಲೋಸ್ ಆಯಿತು.
ಈ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಸ್ಪೋರ್ಟ್ಸ್ನವರು ಬೀಡು ಅವರನ್ನು ಮೈಸೂರಿನಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡಿಬಿಟ್ರು. ಯಾವಾಗ ಬೀಡು ಅವರು ಮೈಸೂರು ಬಿಟ್ಟು ಹೊರಗಡೆಗೆ ಹೋದರು, ಈ ಇಂಡೋ ಜಿ ಡಿ ಆರ್ ಕ್ಲಬ್ನ ಜವಾಬ್ದಾರಿಯನ್ನು ವಹಿಸ್ಕೊಳ್ಳೋರು ಯಾರೂ ಇರಲಿಲ್ಲ. ಹೀಗಾಗಿ Indo G D R club ಕೂಡ ಮುಚ್ಚೋಯ್ತು. ಹೀಗೆ ಒಳ್ಳೊಳ್ಳೆ ಕ್ಲಬ್ಗಳೆಲ್ಲ ಪ್ರಾರಂಭ ಆದವು, ಕ್ರಮೇಣ ಮುಚ್ಚೋದು. ಇದನ್ನು ಚೆನ್ನಾಗಿ ಗಮನಿಸಿದಂಥ ಹಲವಾರು ಸೀನಿಯರ್ ಅಥ್ಲೆಟ್ಗಳು ಮೈಸೂರು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಕೆಲವು ಹಿರಿಯರನ್ನು ಸೇರಿಸ್ಕೊಂಡು ಮೈಸೂರು ಜಿಲ್ಲಾ ಅಥ್ಲೆಟಿಕ್ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ. ಈಗ ಬಹುಶಃ ಒಂದು ಆರೆಂಟು ವರ್ಷದಿಂದ ಎಸ್ ಸೋಮಶೇಖರ್ ಅಂತ ಅಂತಾರಾಷ್ಟ್ರೀಯ ಅಥ್ಲೆಟ್ ಆಗಿದ್ದವರು ಅಂತ ಹೇಳಿದ್ನಲ್ಲ, ಅವರ ಅಧ್ಯಕ್ಷತೆಯಲ್ಲಿ ಈ ಮೈಸೂರು ಡಿಸ್ಟ್ರಿಕ್ಟ್ ಅಥ್ಲೆಟಿಕ್ ಅಸೋಸಿಯೇಷನ್ನು ಸ್ವಲ್ಪ ಜೀವಕಳೆಯಿಂದ ತುಂಬಿಕೊಂಡಿದೆ. ಅದರಲ್ಲಿ ಶ್ರೀಕಾಂತ್ ಅಂದ್ಬಿಟ್ಟು ಒಬ್ಬರು ರಾಜ್ಯವನ್ನು ಪ್ರತಿನಿಧಿಸಿದ್ದವರು ಕಾರ್ಯದರ್ಶಿಯಾಗಿದ್ದಾರೆ. ಇವರಿಬ್ಬರ ಒಂದು ಪ್ರಯತ್ನದ ಫಲವಾಗಿ ಮತ್ತು ಹಿರಿಯ ಅಥ್ಲೆಟ್ಗಳು, ಬೇರೆ ಬಿಸ್ನೆಸ್ ಆರ್ಗನೈಸೇಷನ್ಸ್ ಅವುಗಳ ನೆರವಿನಿಂದ ಮೈಸೂರು ಡಿಸ್ಟ್ರಿಕ್ಟ್ ಅಥ್ಲೆಟಿಕ್ ಅಸೋಸಿಯೇಷನು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ರಾಜ್ಯದ ಚಾಂಪಿಯನ್ಶಿಪ್ಸ್, ಏಜ್ ವೈಸ್ ಚಾಂಪಿಯನ್ಶಿಪ್ಸ್ನೆಲ್ಲ ನಡೆಸ್ತಾ ಇದ್ದಾರೆ. ಮತ್ತು ಈ ಅಥ್ಲೆಟ್ಗಳು ಒಳ್ಳೆಯ ಸಾಧನೆಯನ್ನು ಮಾಡಿದವರು ರಾಷ್ಟ್ರ ಮಟ್ಟದಲ್ಲಿ ಅವರೆಲ್ಲರಿಗೂ ಕೂಡ ಆನರ್ ಮಾಡ್ತಕ್ಕಂಥದ್ದು, ಬರಹಗಾರರಿಗೆ, ಪತ್ರಿಕೆಯ ವರದಿಗಾರರಿಗೆ, ಪತ್ರಿಕೆಯ ಛಾಯಾಗ್ರಾಹಕರಿಗೆ ಮತ್ತು ತರಬೇತುದಾರರಿಗೆ ಅವರೆಲ್ಲರಿಗೂ ಕೂಡ ಒಂದು ನಂದಿ ಅವಾರ್ಡ್ ಅಂತ ಅಂದ್ಬಿಟ್ಟು ಅವಾರ್ಡನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾಯಿದ್ರು. ಹೀಗಾಗಿ karnataka ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರ್ತಕ್ಕಂಥ ಕೆಲವೇ ಕೆಲವು ಜಿಲ್ಲಾ ಅಸೋಸಿಯೇಷನ್ಗಳಲ್ಲಿ ಬಹಳ ಉತ್ತಮವಾಗಿ ಕೆಲಸ ಮಾಡ್ತ ಇರ್ತಕ್ಕಂಥ ಒಂದು ಎರಡು ಮೂರು ಜಿಲ್ಲಾ ಅಸೋಸಿಯೇಷನ್ಗಳಲ್ಲಿ ಮೈಸೂರು ಕೂಡ ಒಂದು ಆಗಿದೆ. ಇದರ ಜೊತೆಯಲ್ಲಿ ಈ ಹಿಂದೆ ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ದಂಥವ್ರು ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪೋರ್ಟ್ಸ್ನಲ್ಲಿ ಈಗ ಹಿರಿಯರ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ತುಂಬ ಹೆಚ್ಚಿನ ಸಂಖ್ಯೆಯಲ್ಲೇ ಭಾಗವಹಿಸ್ತಾ ಇದ್ದಾರೆ. ಆದರೆ ದುರದೃಷ್ಟ, ಎಲ್ಲ ಕ್ರೀಡೆಗಳಿಗೂ ಬಂದಿರತಕ್ಕಂಥ ಒಂದು ಕಾಯಿಲೆ ಇದೆಯಲ್ಲ, ಕ್ರೀಡಾ ಅಸೋಸಿಯೇಷನ್ಗಳನ್ನು ಒಡೆದಾಕೋದು, ಎರಡೆರಡು ಮೂರು ಮೂರು ಮಾಡ್ಕೊಳ್ಳೋದು, ಹೀಗೆ ಈ ಹಿರಿಯರ track and field athlete club ಕೂಡ ಇಲ್ಲಿ ಮೈಸೂರಿನಲ್ಲಿ ಎರಡಾಗಿದೆ. ಆದರೂ ಎರಡೂ ಫ್ಯಾಕ್ಷನ್ಗಳಿಂದಲೂ ಕೂಡ ಬರೀ ರಾಜ್ಯ ಮಟ್ಟದ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬೇಕಾದಷ್ಟು ಜನ ಕ್ರೀಡೆಗಳಿಗೆ ಹೋಗಿ ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಒಳ್ಳೆಯ ಹೆಸರನ್ನು ಮೈಸೂರಿಗೆ ತರ್ತಾ ಇದ್ದಾರೆ. ಇದು ಮೈಸೂರಿನ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಕ್ರೀಡೆಯ ಒಂದು ಪುಟ್ಟ ಪರಿಚಯ.